ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲ ಮಿಥುನ ರಾಶಿ ಜನರಿಗೆ ಹೃದಯಪೂರ್ವಕ ಸ್ವಾಗತ. ದೇವರ ಕೃಪೆಯಿಂದ ನೀವು ಪ್ರತಿದಿನವೂ ಶಾಂತಿ, ಆರೋಗ್ಯ, ಸಮೃದ್ಧಿ ಅನುಭವಿಸಲಿ ಎಂದು ಮನದಿಂದ ಪ್ರಾರ್ಥಿಸುತ್ತೇನೆ. ಇಂದಿನ ವಿಶೇಷ ಸಂಚಿಕೆಯಲ್ಲಿ ಮಿಥುನ ರಾಶಿಯವರ ಮುಂದೆ ಬರಲಿರುವ ಅತ್ಯಂತ ಮಹತ್ವದ ಘಟನೆ ಬಗ್ಗೆ ವಿವರವಾಗಿ ಮಾತನಾಡ್ತಾ ಇದ್ದೇವೆ. ಇನ್ನು ಕೇವಲ ಎರಡೇ ಎರಡು ದಿನಗಳಲ್ಲಿ ನಿಮ್ಮ ಜೀವನವನ್ನ ಪೂರ್ಣವಾಗಿ ಬದಲಾಯಿಸುವಂತಹ ಒಂದು ಶಕ್ತಿಶಾಲಿ ಬದಲಾವಣೆ ಶುರುವಾಗಲಿದೆ. ಈ ಬದಲಾವಣೆಯಲ್ಲಿ ಎರಡು ವ್ಯಕ್ತಿಗಳ ಪ್ರಭಾವ ಸ್ಪಷ್ಟವಾಗಿ ಕಾಣುತ್ತೆ. ಒಬ್ರು ನಿಮಗೆ ಅತ್ಯಂತ ಶುಭವನ್ನ ತರ್ತಾರೆ, ಮತ್ತೊಬ್ರು ಕೆಲವು ಅನಗತ್ಯ ಒತ್ತಡಗಳನ್ನು ಹುಟ್ಟುಹಾಕುವ ಸಾಧ್ಯತೆ ಇದೆ. ಆದ್ರಿಂದ ಯಾವ ವಿಷಯಕ್ಕೂ ನೀವು ಜಾಗ್ರತೆಯಿಂದ ಇರಬೇಕಾದ ಸಮಯ ಅಂತೂ ಇದು. ಆದರೂ ಆತಂಕ ಪಡುವ ಅಗತ್ಯವೇ ಇಲ್ಲ, ಏಕೆಂದರೆ ಭಾಗ್ಯಚಕ್ರ ಈಗ ಸಂಪೂರ್ಣವಾಗಿ ನಿಮ್ಮ ಪರವಾಗಿಯೇ ಇದೆ. ದೇವರ ಅನುಗ್ರಹವು ನಿಮಗೆ ಬಲವಾಗಿರೋದ್ರಿಂದ ಎದುರಿಗೆ ಬಂದ ಪ್ರತಿಯೊಂದು ಸಂಕಟಕ್ಕೂ ಸ್ಪಷ್ಟ ಒಂದು ಪರಿಹಾರ ಅನ್ನೋದು ದೊರೆಯುತ್ತೆ. ಈ ವಿಶ್ಲೇಷಣೆಯನ್ನ ಕೊನೆಯವರೆಗೂ ಕೇಳಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಯಾವ ಅವಕಾಶಗಳನ್ನ ಹಿಡಿಯಬೇಕು ಮತ್ತು ಯಾವ ಸಮಸ್ಯೆಗಳಿಂದ ದೂರ ಇರಬೇಕು ಎಂಬುದು ಸ್ಪಷ್ಟವಾಗುತ್ತೆ. ನಿಮ್ಮ ಇಷ್ಟದ ದೇವರನ್ನ ಮನಸಾರೆ ಸ್ಮರಿಸಿ ಜೈ ಶ್ರೀರಾಮ ಅಂತ ಕಮೆಂಟ್ ಮಾಡಿದರೆ ಆ ರಾಮನ ಕೃಪೆ ಯಾವತ್ತೂ ನಿಮ್ಮೊಂದಿಗೆ ಇದ್ದೇ ಇರುತ್ತೆ. ಮಿಥುನ ರಾಶಿಯವರ ಅಧಿಪತಿ ಬುಧ. ಬುಧನ ಪ್ರಭಾವದಿಂದ ಈ ರಾಶಿಯವರು ಮಾತನಾಡುವ ಚಾತುರ್ಯ, ಬುದ್ಧಿವಂತಿಕೆ, ಚುರುಕುತನ, ವಿಶೇಷ ಆಲೋಚನೆ ಇವುಗಳನ್ನೆಲ್ಲ ಹೊಂದಿರ್ತಾರೆ. ಇವರು ಗುಂಪಿನಲ್ಲಿ ಇದ್ರೆ ಕೂಡಲೇ ಗಮನಕ್ಕೆ ಬರ್ತಾರೆ. ಅವರ ಇಂಟೆಲಿಜೆನ್ಸ್ ಏನಿದೆ ಅದು ಕೂಡ ಕೆಲವೊಮ್ಮೆ ಇತರರಲ್ಲಿ ಅಸಹನೆಯನ್ನ ಹುಟ್ಟುಹಾಕುತ್ತೆ. ಅನೇಕರು ಇವರ ಬಗ್ಗೆ ತಪ್ಪಾಗಿ ಅರ್ಥ ಮಾಡಿಕೊಂಡ್ರೂ ಕೂಡ ಮಿಥುನ ರಾಶಿಯವರು ಅದನ್ನು ಹೆಚ್ಚು ಪರಿಗಣಿಸೋದಿಲ್ಲ. ಅವಕಾಶ ಬಂದ್ರೆ ಅದನ್ನು ತಮ್ಮ ಲಾಭಕ್ಕೆ ತಿರುಗಿಸುವಲ್ಲಿ ಇವರಿಗಿಂತ ಶ್ರೇಷ್ಠರು ಯಾರೂ ಇಲ್ಲ. ಒಂದು ಚಿಕ್ಕ ಅವಕಾಶ ದೊರೆತರೂ ಕೂಡ ಅದರಿಂದ ದೊಡ್ಡ ಸಾಧನೆ ಮಾಡುವ ಸಾಮರ್ಥ್ಯ ಇವರಲ್ಲಿದೆ. ಮುಂದಿನ 2 ದಿನಗಳಲ್ಲಿ ಬುಧನ ಸಂಚಾರ ಅತ್ಯಂತ ಶುಭವಾಗಿದ್ದು ಅದೃಷ್ಟದ ಬಾಗಿಲು ಅನ್ನೋದು ನಿಮ್ಮ ಮುಂದೆ ತಾನೇ ತೆರೆಯುತ್ತಾ ಹೋಗುತ್ತೆ. ನೀವು ವರ್ಷಗಳಿಂದ ಎದುರಿಸುತ್ತಿದ್ದ ಕೆಲ ಒತ್ತಡಗಳು ಪರಿಹಾರ ಆಗುತ್ತೆ. ಕೆಲಸಗಳಲ್ಲಿ ಜಯ, ವ್ಯವಹಾರಗಳಲ್ಲಿ ಲಾಭ, ಉದ್ಯೋಗದಲ್ಲಿ ಮೆಚ್ಚುಗೆ ಇವೆಲ್ಲವೂ ಕೂಡ ನಿಮ್ಮ ಬದುಕಿನಲ್ಲಿ ಕಾಣಿಸಿಕೊಳ್ಳುತ್ತೆ. ನಿಮ್ಮ ದಾರಿಯನ್ನು ತಡೆದು ನಿಂತಿದ್ದ ಅಡೆತಡೆಗಳು ಒಂದರ ನಂತರ ಒಂದು ತೆರೆಯಾಗುತ್ತೆ. ಮನೆ ಮಾತಿನಲ್ಲಿ ಇದ್ದ ಚಿಕ್ಕ ಚಿಕ್ಕ ವಿರೋಧಗಳು, ಅನೈತಿಕ ಒಂದು ಚಟುವಟಿಕೆಗಳು ಎಲ್ಲವೂ ಕೂಡ ಸ್ಟಾಪ್ ಮಾಡ್ತಾರೆ. ಮನೆ ವಾತಾವರಣ ಅನ್ನೋದು ಮರುಕಳಿಸಿ ಶಾಂತವಾಗುತ್ತೆ. ನಿಮ್ಮ ಮಕ್ಕಳ ಶಿಕ್ಷಣ, ಉದ್ಯೋಗ, ಭವಿಷ್ಯದ ಬಗ್ಗೆ ಒಳ್ಳೆಯ ಸುದ್ದಿಯೊಂದು ಬರುತ್ತೆ. ಹಲವು ವರ್ಷಗಳಿಂದ ಕನಸಾಗಿದ್ದ ನಿಮ್ಮ ಕೆಲವು ವಿಷಯಗಳು ಈಗ ನಿಜವಾಗೋದಕ್ಕೆ ಶುರುವಾಗ್ತಾ ಇವೆ. ನಿಮ್ಮ ಕರ್ಮಕ್ಕೆ ತಕ್ಕ ಫಲ ಅನ್ನೋದು ಸಿಕ್ಕುತ್ತೆ. ಕಳೆದ ಕೆಲವು ತಿಂಗಳ ಒತ್ತಡಗಳು, ಮಾನಸಿಕ ಅಶಾಂತಿ ನಿಧಾನವಾಗಿ ಮಾಯವಾಗುತ್ತೆ. ದೇವರ ಅನುಗ್ರಹದ ಪರಿಣಾಮವಾಗಿ ನಿಮ್ಮ ಜೀವನ ಒಂದು ಹೊಸ ಹಾದಿಯನ್ನ ಹಿಡಿಯುತ್ತೆ.
ಮಿಥುನ ರಾಶಿಯವರು ಸಾಮಾನ್ಯವಾಗಿ ತಾಳ್ಮೆಯನ್ನು, ಆಲೋಚನಾ ಶಕ್ತಿಯನ್ನ ಹೊಂದಿರುವವರು. ಯಾವುದೇ ನಿರ್ಧಾರ ಮಾಡುವಾಗ ಹಲವಾರು ಬಾರಿ ಯೋಚಿಸಿ ಹೆಜ್ಜೆ ಇಡುವ ಗುಣ ಇವರಲ್ಲಿ ಇದೆ. ಆದರೆ ಇವರ ಒಂದು ದೊಡ್ಡ ಬಲ ಒಳಗಿರುವ ಮನಸ್ಸಿನ ಒಳ್ಳೆಯತನ. ಯಾರಾದರೂ ತಮಗಿರುವವರು ಅಂತ ಏನಾದರೂ ಇವರು ಭಾವಿಸಿದ್ದೆ ಆದರೆ 100ಕ್ಕೆ 100 ವಿಶ್ವಾಸವಿಟ್ಟು ಸಹಾಯವನ್ನ ಮಾಡ್ತಾರೆ. ಈ ಒಳ್ಳೆತನನೇ ಕೆಲವೊಮ್ಮೆ ಇವರಿಗೆ ನೋವಿನ ಕಾರಣವಾಗಿರುತ್ತೆ. ಅನೇಕರು ಇವರ ನಂಬಿಕೆಯನ್ನ ದುರುಪಯೋಗಪಡಿಸಿಕೊಂಡು ಹೋಗ್ತಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ಹೆಚ್ಚಾಗಿ ಗಮನಿಸಬೇಕಾದದ್ದು ಏನಂದ್ರೆ, ಎಲ್ಲರನ್ನೂ ನೀವು ನಂಬೋದಕ್ಕೆ ಹೋಗಬೇಡಿ. ಆರ್ಥಿಕ ವಿಷಯಗಳಲ್ಲಿ ಹೆಚ್ಚಾಗಿ ಜಾಗ್ರತೆ ಇರಿ. ವೈಯಕ್ತಿಕ ರಹಸ್ಯಗಳನ್ನ ಯಾರಿಗೂ ಹೇಳೋದಕ್ಕೆ ಹೋಗಬೇಡಿ. ನಿಮ್ಮ ಅಂತಃಕರಣ ಹೇಳುವುದೇ ಸತ್ಯ, ಅದನ್ನೇ ಕೇಳಿ. ಇತರರ ಸಲಹೆ ಕೇಳಬಹುದು, ಆದರೆ ಅಂತಿಮ ನಿರ್ಧಾರ ನಿಮ್ಮದೇ ಆಗಿರಲಿ. ಮಿಥುನ ರಾಶಿಯಲ್ಲಿರುವವರ ಅದ್ಭುತ ಶಕ್ತಿ ಅಂತಂದ್ರೆ ಒಂದೇ ಕೆಲಸಕ್ಕೆ ತೊಡಗಿಸಿಕೊಂಡ್ರೆ ಅದನ್ನು ಮುಗಿಸದೇ ಬಿಡದು. ನಿಮ್ಮ ಸಾಮರ್ಥ್ಯ ನಿಮಗೆ ಗೊತ್ತಿಲ್ಲ. ಆತ್ಮವಿಶ್ವಾಸದ ಕೊರತೆ ಕೆಲವೊಮ್ಮೆ ಬರೋದು ನಿಜ, ಆದರೆ ಅದು ತಾತ್ಕಾಲಿಕವಾಗಿರುತ್ತೆ. ಮುಂದಿನ 2 ದಿನಗಳು ನಿಮಗೆ ಅದೃಷ್ಟದ ಬಲ ಅನ್ನೋದು ನೀಡುತ್ತೆ. ಹಣಕಾಸು ಸ್ಥಿತಿ ಸುಧಾರಣೆ, ಹಳೆಯ ಸಾಲ ಬಿಡುಗಡೆ, ಆಲ್ ಪಾಸಿಟಿವ್ ಸೈನ್ಸ್ ಅಪಿಯರ್. ಮಿಥುನ ರಾಶಿಯವರ ಹೃದಯ ತುಂಬಾ ಮೃದು. ದಯೆ, ಕರುಣೆ ಇವೆಲ್ಲವೂ ಕೂಡ ಪ್ರಕೃತಿಯಿಂದ ಬಂದ ಗುಣಗಳು. ಕುಟುಂಬಕ್ಕೆ ದೀಪದಂತೆ ಇರ್ತಾರೆ ಇವರು. ಎಲ್ಲರನ್ನೂ ಒಗ್ಗೂಡಿಸುವ ಶಕ್ತಿ ಇವರಲ್ಲೇ ಇರುತ್ತೆ. ಮಕ್ಕಳ ಬಗ್ಗೆ ವಿಶೇಷವಾಗಿ ಕಾಳಜಿಯನ್ನ ವಹಿಸ್ತಾರೆ. ಅವರ ಭವಿಷ್ಯಕ್ಕೆ ಅಹೋರಾತ್ರಿ ಕಷ್ಟಪಟ್ಟು ದುಡಿದು, ಆಲ್ ಆರ್ ಟ್ರೂ ಕ್ವಾಲಿಟೀಸ್. ಈ ಸಮಾಜದ ವಿಷಯದಲ್ಲೂ ಕೂಡ ಯಾವಾಗಲೂ ಚುರುಕಾಗಿರ್ತಾರೆ, ಚುರುಕಿನಿಂದ ಮಾತಾಡ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇವರ ಜೀವನದಲ್ಲಿ ಹೆಚ್ಚಿನ ಪ್ರೆಷರ್, ನಿರಾಸೆ, ಕೆಲಸಗಳು ಕೊನೆಯ ಕ್ಷಣದಲ್ಲಿ ವಿಳಂಬ, ಆಲ್ have caused pain. ಇದಕ್ಕೆ ಮುಖ್ಯ ಕಾರಣ ನಂಬಿದ ಜನರಿಂದಲೇ ಮೋಸ. ನೀವು ಸಹಾಯ ಮಾಡಿದವರು ಸಹಾಯ ಬೇಕಾದಾಗ ಹಿಂದೆ ಸರಿದ ಘಟನೆಗಳು ಹಲವು ಬಾರಿ ನಡೆದಿದೆ. ಇದು ಮಿಥುನ ರಾಶಿಯವರ ದೊಡ್ಡ ನೋವು. ಎಷ್ಟೇ ಸಹಾಯ ಮಾಡಿದ್ರೂ ಕೂಡ ನಿಮ್ಮ ಕಡೆ ನೋಡದವರೇ ಇರೋದಿರೋದು ನಿಮಗೆ ನಿಜವಾಗ್ಲೂ ಹೃದಯ ಕಲಕುವ ಒಂದು ವಿಷಯ. ಆದರೆ ಈ ನೋವು ಈಗ ಅಂತ್ಯವಾಗುತ್ತಿರುವ ಸೂಚನೆಗಳು ಜ್ಯೋತಿಷ್ಯದಲ್ಲಿ ಕಾಣಿಸ್ತಾ ಇವೆ. ಮುಂದಿನ ದಿನಗಳು ನಿಮಗೆ ಹೊಸ ದಾರಿಯನ್ನ ತರ್ತವೆ. ನಿಮ್ಮ ಒಳ್ಳೆಯತನಕ್ಕೆ ಈಗ ದೇವರೇ ಪ್ರತಿಫಲವನ್ನ ಕೊಡಲಿದ್ದಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮದು ಈ ಮಿಥುನ ರಾಶಿಯಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.